ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಿದು ಕೊನೆಯ ಕ್ಲೈಮ್ಯಾಕ್ಸ್ ಸಂಚಿಕೆನ ಅಥವಾ ಮತ್ತೊಂದು ವಾರ ಕೂಡ ಮುಂದುವರಿಯುತ್ತ ಏನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕಂದ್ರೆ ಈ ಒಂದು ಕಂಟಿನ್ಯೂ ಆಗತ್ತಾ ಗೀತಾ ಸೀರಿಯಲ್ ಮುಂದಿನ ವಾರ ಕೂಡ, ಅಥವಾ ಇವತ್ತೇ ಕೊನೆ ಸಂಚಿಕೆನ ಸಖತ್ ಕ್ಲೈಮ್ಯಾಕ್ಸ್ ಸಂಚಿಕೆ ಬರ್ತಾ ಇದೆ, ಅದು ಸಖತ್ ಕ್ಲೈಮ್ಯಾಕ್ಸ್ ಸಂಚಿಕೆ ಆಗತ್ತಾ ದಿನ ಆಗತ್ತಾ ತಿಳ್ಕೊಬೇಕು ಅಂದ್ರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾನುಮತಿ ಆಟಕ್ಕೆ ಫುಲ್ ಸ್ಟಾಪ್ ಕೊಟ್ಟದ್ದು ಬೇರೆ ಯಾರು ಅಲ್ಲ, ಸ್ವಂತ ಮಗ ಕಿರಣ್. ಭಾನುಮತಿಗೆ ಸಖತ್ ತಿರುಮಂತ್ರನೇ ಹಾಕ್ಬಿಟ್ಟ. ಭಾನುಮತಿ ಕಲ್ಸಿರೋ ಬುದ್ಧಿ ಮಗಂಗೂ ಕೂಡ ಬಂತು. ಮಗ ಅಮ್ಮಂಗೆ ಚೂರಿ ಹಾಕ್ತ, ಅಮ್ಮಂಗೆ ಚೂರಿ ಹಾಕಿ ಅಮ್ಮನ ಸುಪಾರಿ ಕೊಟ್ಟು ಕಿಲ್ಲ ಕೊಲೆ ಮಾಡ್ಬಿಟ್ಟ. ಆದ್ರೆ ಎಲ್ಲರಿಂದ ಕೂಡ ಎಸ್ಕೇಪ್ ಆಗ್ಬೋದು ಅಂತ ಅನ್ಕೊಂಡ. ಬಟ್ ಬುದ್ಧಿವಂತೆ ಗೀತಾ ಮುಂದೆ ಕಿರಣ್ ಆಟ ಏನೂ ಕೂಡ ನಡೆಯೋದಿಲ್ಲ. ಸಖತ್ತಾಗಿ ಲಾಕ್ ಆದ ಕಿರಣ್. ಈ ಒಂದು ಲಾಕ್ ಆಗಿದ್ದು ಕಿರಣ್ಗೂ ಕೂಡ ಗೊತ್ತಾಯ್ತು. ಇಡೀ ಮನೆಯವ್ರಿಗೆ ನನ್ನ ಮೇಲೆ ಅನುಮಾನ ಬಂದಿದೆ ಅನ್ನೋ ಸತ್ಯ ಗೊತ್ತಾಯ್ತು. ಈ ಕಡೆ ಪೊಲೀಸ್ ಅವ್ರ ಮುಂದೆ ಗೀತಾ ಸಾಕಷ್ಟು ಸಾಕ್ಷಿಗಳನ್ನ ಕೂಡ ಕೊಟ್ಲು. ಆ ಕಡೆ ವಿಜಯ್ಗೂ ಕೂಡ ಸತ್ಯ ಗೊತ್ತಾಯ್ತು. ವಿಜಯ್ ಮೇಲೆ ಅಲ್ಲೂ ಕೂಡ ಅಟ್ಯಾಕ್ ಆಯ್ತು. ಅಟ್ಯಾಕ್ ಮಾಡಿಸಿದ್ದು ಇಲ್ಲಿ ಕಿರಣ್ ಅನ್ನೋ ಸತ್ಯ ಗೊತ್ತಾಗ್ತಿದ್ದಾಗೆ ಅವನಿಗೆ ಆಘಾತ ಆಗತ್ತೆ. ಜೊತೆಗೆ ವಿಜಯ್ಗೆ ಬಿಡುಗಡೆ ಕೂಡ ಆಗತ್ತೆ. ಈ ವಿಜಯ್ಗೆ ಬಿಡುಗಡೆ ಆಗತ್ತೆ ನೋಡಿ ಅವನಿಗೆ ಆಶ್ಚರ್ಯ ಆಗತ್ತೆ. ಜೊತೆಗೆ ಇನ್ಸ್ಪೆಕ್ಟರ್ನ ಕೂಡ ವಿಜಯ್ ಭೇಟಿ ಮಾಡ್ತಾನೆ. ಏ ಇದೆ ಇದೆಲ್ಲ ಹೇಗೆ ಇನ್ಸ್ಪೆಕ್ಟರ್ ಅಂತ ಕೇಳ್ತಿದ್ರೆ, ಹೇಗೆ ಅಂತ ಕೇಳ್ತಿದ್ರಲ್ವಾ, ನಿಮ್ಮ ಹೆಂಡತಿ ಅಷ್ಟು ಸಾಹಸ ಮಾಡ್ತಾಳೆ, ನಮಗೂ ಕೂಡ ಸಾಕ್ಷಿ ಎಲ್ಲ ನೋಡಿದ್ಮೇಲೆ ನೀವು ಕೊಲೆ ಮಾಡಿದ್ರ ಅಂತ ಹೇಗೆ ಅನ್ಕೊಳ್ಳೋಣ ಅಂತ ಪ್ರೂಫ್ ಕೊಟ್ಟಿದ್ದಾರೆ ಗೀತಾ ಅವರು. ಆ ಪ್ರೂಫ್ ನೋಡಿದ್ಮೇಲೆ ಎಲ್ರಿಗೂ ಕೂಡ ಆರಾಮಾಗಿ ಗೊತ್ತಾಗುತ್ತೆ ನೀವು ಕೊಲೆ ಮಾಡಿಲ್ಲ ಅಂತ ಅಂತ ಹೇಳ್ತಾರೆ. ಈ ಕಡೆ ವಿಜಯ್ಗೆ ಅಂತ ಪ್ರೂಫ್ ಏನಪ್ಪಾ ಅಂತ ಅನ್ಕೊಂಡ್ರೆ ಈ ಕಡೆ ಒಂದು ಮೊಬೈಲ್ನ ಕೊಡ್ತಾರೆ. ವಿಜಯ್ ನೋಡಿ ವಿಜಯ್ ಕಣ್ಣೀರ್ ಹಾಕ್ತಿದ್ದಾನೆ. ಈ ಕಡೆ ಯಾಕೆ ಇಷ್ಟೆಲ್ಲ ಕಣ್ಣೀರ್ ಹಾಕ್ತಿದ್ರ ಅಂತ ಕೇಳ್ತಿದ್ರೆ, ಕಣ್ಣೀರ್ ಹಾಕ್ತಿದ್ದಾನ, ಕಣ್ಣೀರ್ ಹಾಕ್ಲೇಬೇಕಲ್ವಾ, ನನ್ನ ತಾಯಿ ಪರಿಸ್ಥಿತಿ ಹೇಗೆ ಕೊಲೆ ಆಗಿದ್ದಾರೆ ಇವರು ಅಂತ ಅಂದಾಗ, ಏನ್ರಿ ಅವ್ರು ನಿಮ್ಗೆ ಎಷ್ಟೆಲ್ಲ ತೊಂದರೆ ಕೊಟ್ರು ಅಂದಾಗ, ಅವ್ರು ನನ್ನ ಸಾಕಿ ಬೆಳೆಸೋ ತಾಯಿ, ಇವತ್ತು ನಾನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಚಿಕ್ಕದ್ರಿಂದ, ನನ್ ತುಂಬಾನೇ ನೋವಾಗ್ತಿದೆ ಅಂತ ವಿಜಯ್ ಕಣ್ಣೀರ್ ಹಾಕ್ತಿದ್ದಾನೆ ಭಾನುಮತಿಗೋಸ್ಕರ. ನಂತರ ಈ ಕಡೆ ಗೀತಾ ಕಿರಣ್ ಮುಖಾಂತರನೇ ಎಲ್ಲ ಸತ್ಯವನ್ನ ಬಾಯ್ ಬಿಡಿಸ್ತಾಳೆ. ಕಿರಣ್ ಓಪನ್ ಆಗಿ ದಿಲ್ದಾರ್ ಆಗಿ ತಾನು ಮಾಡಿದ್ದೆಲ್ಲ ಕೂಡ ಒಪ್ಕೋತಾನೆ. ನಾನೇ ನನ್ನ ಅಮ್ಮನ್ ಸಾಯಿಸಿದ್ದು, ನಾನೇ ನನ್ನ ಅಮ್ಮನ್ ಕೊಂದದ್ದು, ಜೊತೆಗೆ ವಿಜಯ್ನ ಜೈಲಿಗೆ ಕಳಿಸ್ಬೇಕು ಅನ್ನೋದು ಅಮ್ಮನ ಪ್ಲಾನ್ ಆಗಿತ್ತು. ಬಟ್ ಆ ಪ್ಲಾನನ್ನು ಸ್ವಲ್ಪ ಇಂಪ್ರೂವೈಸ್ ಮಾಡಿದೆ. ವಿಜಯ್ ಜೈಲಿಗೆ ಕಳಿಸಿದ್ದಿ, ಅಮ್ಮ ಹಾಸ್ಪಿಟಲ್ಗೆ ಹೋಗಿ ಹುಷಾರ್ ಬಂದ್ರೆ ಆಫ್ ಮಾಡೋ ಕೇಸ್ ಆಗುತ್ತೆ, ಸ್ವಲ್ಪ ದಿನ ಇರ್ತಾನೆ, ಜೊತೆಗೆ ನೀವು ಬಿಡಿಸ್ಕೊಂಡು ಬಂದ್ಬಿಡ್ತೀರಾ, ಅದೇ ಫುಲ್ ಆಗ್ಬಿಟ್ರೆ, ಫುಲ್ ಮರ್ಡರ್ ಆದ್ರೆ ಯಾವುದೇ ಕಾರಣಕ್ಕೂ ವಿಜಯ್ ಬರೋಕ್ ಸಾಧ್ಯ ಇಲ್ಲ, ನಾನು ಇಡೀ ಆಸ್ತಿನ ಆರಾಮಾಗಿ ಅನುಭವಿಸ್ಬೋದು ಅಂತ ಅಮ್ಮನ್ನೇ ಶಿವಂ ಪಾದಕ್ಕೆ ಕಳಿಸ್ಬಿಟ್ಟೆ. ಅಮ್ಮ ಮಾಡಿದ ಪ್ಲಾನ್ನ ಅಮ್ಮಂಗೆ ಸ್ವಲ್ಪ ಇಂಪ್ರೂವೈಸ್ ಮಾಡಿ ತೋರಿಸ್ದೆ. ಭಾನುಮತಿ ಮಗ ಅಂದಮೇಲೆ ಭಾನುಮತಿ ತರಾನೇ ಯೋಚನೆ ಮಾಡ್ಬೇಕಲ್ವಾ ಅಂತ ಹೇಳ್ತಾನೆ. ಇದರಿಂದಾಗಿ ಗೀತಾ ಚಪ್ಪಾಳೆ ಬಡಿತಾಳೆ. ನೋಡು ಏನ್ ಅನ್ಕೊಂಡಿದ್ಯಾ, ನೀನ್ ಮಾಡಿದ್ಯೆಲ್ಲ ಕೂಡ ನಮಗ್ ತುಂಬಾ ಚೆನ್ನಾಗಿ ಗೊತ್ತಿದೆ, ಈ ಒಂದು ಸತ್ಯನ ನಿನ್ನಿಂದಾನೇ ಬಾಯ್ ಬಿಡಿಸ್ಬೇಕು ಅಂತ ಅಷ್ಟು ಇಷ್ಟೆಲ್ಲ ಮಾಡಿದ್ದು ಅನ್ಕೋತಿದ್ದಾಗೆ ಏಕೆಂದ್ರೆ ಕಿರಣ್ ಶಾಕ್ ಆಗ್ತಿದ್ದಾನೆ. ಜೊತೆಗೆ ನೀವೆಲ್ಲ ಅನ್ಕೊಂಡಿದ್ರ ಅಲ್ವಾ ವಿಜಯ್ ನಿಮ್ಮಿಬ್ರು ಮಾತನ್ನ ನಂಬ್ಕೊಂಡಿದ್ದ ಅಂತ, ನೀವಿಬ್ರು ಇಂಥವ್ರು ಅಂತ ವಿಜಯ್ ಮೊದಲೇ ಗೊತ್ತಿತ್ತು. ನೀವಿಬ್ರು ಇಲ್ಲಿ ವಿಜಯ್ನ ಸಿಕ್ಸಾಕೋಕೆ ಪ್ಲಾನ್ ಮಾಡ್ತಿದ್ರೆ ದೇವಸ್ಥಾನದಲ್ಲಿ ವಿಜಯ್ ನಿಮ್ ಜೊತೆ ನಾಟಕ ಮಾಡ್ತಿರೋದ್ರ ಬಗ್ಗೆ ಹೇಳ್ತಾ ಇದ್ದ. ಜೊತೆಗೆ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು, ಭಾನುಮತಿಗೆ ಶಿಕ್ಷೆ ಆಗ್ಬೇಕು, ಜಡ್ಜ್ಮೆಂಟ್ ಆಗ್ಬೇಕು ಅನ್ನೋ ಹಿಂದೆ ದಿನ ನೀನು ಮತ್ತೆ ಶ್ರುತಿ ಜೈಲಿಗೆ ಭೇಟಿ ಕೊಟ್ಟಿದ್ರಿ. ಜೊತೆಗೆ ಅಲ್ಲಿ ಮಾತುಕತೆ ಆಯ್ತು. ಅದಾದ ನಂತರ ಶ್ರುತಿ ಜೈಲ್ಗೆ ಹೋಗೋದು, ಭಾನುಮತಿ ಹೊರಗಡೆ ಬರೋದು ಅಂತ ನೀವ್ ಅನ್ಕೊಂಡ್ರಿ ವಿಜಯ್ ನಂಬಿಸ್ಬೇಕು ಅಂತ ಡೈರಿ ಇಟ್ರೆ ನಂಬ್ಕೋತಾನೆ ಅಂತ ಡೈರಿ ಇಟ್ಟಿದ್ ನೀನು ಅಂತಾನೂ ಗೊತ್ತು. ನೀವೆಲ್ಲ ಅನ್ಕೊಂಡ್ರಿ ವಿಜಯ ಡೈರಿ ನಂಬ್ಕೊಂಡಿದ್ದಾನೆ ಅಂತ, ಬಟ್ ವಿಜಯ್ ಡೈರಿ ನಂಬ್ಕೊಳ್ಳಿಲ್ಲ. ನೀವು ಅವ್ನು ನಂಬೋ ಹಾಗೆ ನಟನೆ ಮಾಡ್ತಾ ಅಷ್ಟೇ ಅಂತ. ಇದನ್ ಕೇಳಿ ಅವನಿಗೂ ಕೂಡ ಶಾಕ್ ಆಗುತ್ತೆ ಕಿರಣ್ಗೆ. ಬಟ್ ನೀವ್ ಏನ್ ಮಾಡ್ಕೋತೀರಾ, ಸತ್ಯ ಗೊತ್ತಾಯ್ತಾ? ಗೊತ್ತಾಗ್ಲಿ ಬಿಡಿ, ಆದ್ರೆ ನೀವೆಲ್ಲ ಜೀವಂತವಾಗಿರ್ಬೇಕಲ್ಲ, ಜೀವಂತವಾಗಿದ್ರೆ ತಾನೇ ನಾನ್ ಮಾಡಿದ್ದು ಅಂತ ಹೇಳ್ತೀರಾ. ನಿಮ್ನ ಎಲ್ಲರನ್ನ ಕೂಡ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ತಕ್ಷಣ ಮಹೇಶ್ ಕಾಲ್ ಮಾಡ್ತಾನೆ. ಮಹೇಶ್ ತನ್ನ ರೌಡಿಗಳ ಜೊತೆ ಕರ್ಕೊಂಡ್ ಬರ್ತಾನೆ. ಇಲ್ಲಿ ಎಲ್ಲರನ್ನ ಕೂಡ ದಾರದಲ್ಲಿ ಹಾಕಿ ಕಟ್ಟಾಕ್ತಾರೆ. ಏನ್ ಮಾಡ್ತಿದ್ರೆ ಅಂದ್ರೆ, ಏನ್ ಮಾಡ್ತಿಲ್ಲಪ್ಪ, ನಿಮ್ ಎಲ್ರಿಗೂ ನನ್ ಕೈಯಿಂದಾನೇ ವಿಷ ಕೊಟ್ಟು ಮೇಲ್ಗಡೆ ಕಳಿಸ್ತೀನಿ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ, ನಿನ್ ಮಗು ತರ ಅನ್ಕೊಂಡಿದ್ವಿ ಅಂದಾಗ ದೊಡ್ಡಮ್ಮ ನನ್ ಮಗು ಅಲ್ಲ, ನನ್ ಭಾನುಮತಿ ಮಗ, ಭಾನುಮತಿ ತಾನೇ ನನ್ಗೂ ಇರೋದು, ಭಾನುಮತಿಗಿಂತ ಜಾಸ್ತಿ ಬುದ್ಧಿ ಇದೆ ಅಂತ ಹೇಳ್ತಿದ್ದಾನೆ. ಜೊತೆಗೆ ನೀವ್ ಅನ್ಕೊಂಡಾಗೆ ನನ್ ಚಿಕ್ಕವನು ಅಲ್ಲ, ಇನ್ನೋಸೆಂಟು ಅಲ್ಲ. ಜೊತೆಗೆ ನೀನ್ ನನ್ಗೆ ಎಷ್ಟೆಲ್ಲ ಪ್ರೀತಿ ಮಾಡಿದ್ವಲ್ಲಪ್ಪ ಅಂದ್ರೆ, ಪ್ರೀತಿ ಮಾಡಿದ್ ನೀವಲ್ಲ, ನೀವು ನಂಗೆ ಸಂಬಂಧನೂ ಇಲ್ಲ. ನಿಜವಾದ ಸಂಬಂಧ ಯಾರು ಗೊತ್ತಾ? ಅಮ್ಮನ್ ಜೈಲ್ಗೆ ಹಾಕ್ಸ್ಮೇಲೆ ನನ್ಗೆ ಯಾರು ದುಡ್ಡು ಕೊಡ್ತಾ ಇರ್ಲಿಲ್ಲ. ಈ ಮಹೇಶ್ ಇದಾನಲ್ಲ, ಅವ್ನ್ ನಿಜವಾದ ಸಂಬಂಧಿಕ, ನನ್ ಬೇಕಾದಾಗ ದುಡ್ಡು ಕೊಡ್ತಿದ್ದ. ಇವತ್ ನನಗ್ ಸಹಾಯ ಮಾಡ್ದ, ಅಮ್ಮನ್ನ ಸುಪಾರಿ ಕೊಟ್ಟು ಕೊಳ್ಸೋದಕ್ಕೂ ಕೂಡ ಇವತ್ ನಂಗೆ ಸಹಾಯಕ್ಕೆ ಬಂದಿದ್ದ ಅವನು. ಅವನೊಬ್ನೇ ನನಗ್ ಸಂಬಂಧಿಕ ಹೊರತು ನೀವ್ ಯಾರು ಅಲ್ಲ. ನೀವು ಕಟ್ಕೊಂಡು ನಂಗೆ ಏನೂ ಆಗ್ಬೇಕಾಗಿಲ್ಲ. ಇನ್ನಂತೂ ನಿಮ್ನ ನನ್ನ ಕೈಯಾರೆ ವಿಷ ಕೊಟ್ಟು ಮೇಲೆ ಕಳಿಸ್ತಾ ಇರ್ತೀನಿ. ಆ ಮನೆಯಲ್ಲಿ ಇಡೀ ಆಸ್ತಿಗೆ ನಾನು ಒಬ್ನೇ ಒಡೆಯ ಅಂತ ಹೇಳ್ತಿದ್ದಾನೆ. ಆ ಕಡೆ ವಿಜಯ ಫೋನಲ್ಲಿ ನೋಡಿದ್ದು ಬೇರೆ ಏನು ಅಲ್ಲ, ಕಿರಣ್ ಭಾನುಮತಿಯನ್ನ ಕೊಂದಂತಹ ವಿಡಿಯೋ. ಆ ವಿಡಿಯೋನ ಡಿಲೀಟ್ ಮಾಡಿದ್ದೇನೆ ಅನ್ಕೊಂಡು ಗೀತಾ ಕೊಟ್ರೆ ಅದನ್ನ ರಿಟ್ರೀವ್ ಮಾಡೋದಕ್ಕೆ ಪೊಲೀಸ್ ಅವ್ರ ಕೈ ಕೊಟ್ಟಂತಹ ಗೀತಾ ಸೈಬರ್ ಒಂದು ಮುಖಾಂತರ ಪೊಲೀಸ್ ಅವರು ರಿಟ್ರೀವ್ ಮಾಡಿಸ್ಕೋತಾರೆ. ರಿಟ್ರೀವ್ ಮಾಡ್ತಿದ್ದಾಗೆ ಒಂದು ವಿಡಿಯೋ ಪೊಲೀಸ್ ಅವರ ಕೈ ಸೇರುತ್ತೆ. ಆ ವಿಡಿಯೋ ನೋಡ್ತಿದ್ದಾಗೆ ಅಳ್ತಿದ್ದಾನೆ ವಿಜಯ್. ಯಾಕ್ರಿ ಅಳ್ತಿದ್ದೀರಾ ಅಂತ ಹೇಳಿದಾಗ, ಅಮ್ಮನೇ ಅಮ್ಮನ್ನೇ ಮಗ ಕೊಲ್ಲೋದನ್ನೆಲ್ಲಾರು ನೋಡಿದ್ರ ರಾಕ್ಷಸರು ಕೂಡ ಆ ರೀತಿ ಮಾಡೋದಿಲ್ಲ ಅಂದಾಗ, ಅಮ್ಮಂಗಿರೋ ಬುದ್ಧಿನೇ ಮಗಂಗೂ ಬಂದಿದೆ ಅಷ್ಟೇ, ಅದೇ ರಕ್ತ ಇರಲ್ವಾ ಇರೋದು ಅಂದಮೇಲೆ ಅಮ್ಮನ್ ಕೊಂದಿದ್ದಾನಷ್ಟೇ, ಅದರಲ್ಲಿ ಏನೂ ಆಶ್ಚರ್ಯ ಇಲ್ಲ. ಜೊತೆಗೆ ಅಂತ ರಾಕ್ಷಸಿಗೆ ಇಂಥದ್ದೇ ಶಿಕ್ಷೆ ಆಗ್ಬೇಕಿತ್ತು, ಸರಿಯಾಗಿ ಶಿಕ್ಷೆ ಆಗಿದೆ, ಅದಕ್ಕೆ ನೀವ್ಯಾಕೆ ಕಣ್ಣೀರ್ ಹಾಕ್ತೀರಾ ಜೊತೆಗೆ ಅವನಿಂದ ಅಂತ ಹೇಳ್ತಾರೆ. ಜೊತೆಗೆ ವಿಜಯ್ ಮೊದಲು ಮನೆಗೆ ಹೋಗ್ತಿದ್ದಾನೆ, because ಅವನಿಗೂ ಕೂಡ ಗೊತ್ತಾಗಿದೆ ಇಂಥ ಒಂದು ಘಟನೆ ಮನೆಯಲ್ಲಿ ನಡೀತಿದ್ದ, ಕಿರಣ್ ಎಲ್ಲರ ಜೀವಕ್ಕೆ ಅಪಾಯ ಕೊಡ್ತಿದ್ದಾನೆ ಅಂತ. ಹಾಗಾಗಿ ಅವರು ಕೂಡ ಹೋಗ್ತಿದ್ದಾರೆ ಮನೆ ಬಳಿಗೆ. ಇದೆಲ್ಲವೂ ಕೂಡ ನಡೀತಾ ಇದ್ರೆ ಆ ಕಡೆ ಕಿರಣ್ ಅಂತೂ ಎಲ್ಲರನ್ನ ಮುಗಿಸೋದಕ್ಕೆ ಸ್ಕೆಚ್ ಹಾಕೊಂಡೇ ಬಿಟ್ಟಿದ್ದಾನೆ. ಅಷ್ಟರಲ್ಲಿ ವಿಜಯ್ ಬರ್ತಾನೆ. ವಿಜಯ್ ಬಂದು ಸಖತ್ತಾಗೆ ಫೈಟ್ ಮಾಡೋದ್ರ ಮುಖಾಂತರ ಇಲ್ಲಿ ಕಿರಣ್ಗೆ ಪೆಟ್ಟು ಕೊಡೋಕೆ ಸಿದ್ಧವಾಗಿದ್ದಾನೆ. ವಿಜಯ್ ಬರ್ತಿದ್ದಾಗೆ ಗೀತಾ ಎಲ್ರಿಗೂ ಕೂಡ ಖುಷಿ ಆಗ್ತಿದೆ, ನಮ್ ವಿಜಯ್ ಬಂದ ಅಂತ. ಹೋ, ನೀನ್ ಬಂದ್ಯಾ, ಸರಿ ಬಿಡು, ಒಳ್ಳೇದೇ ಆಯ್ತು, ನಿನಗೂ ಕೂಡ ಇವ್ರ ಜೊತೆ ಎಲ್ಲ ಸೇರ್ಕೊಂಡು ಮುಕ್ತಿ ಕೊಡ್ತೀನಿ ಅಂತ ಹೇಳ್ತಿದ್ದಾನೆ. ಈ ಕಡೆ ವಿಜಯ್ ಕೋಪ ಅಷ್ಟಿಷ್ಟಲ್ಲ.
ಈ ಕಡೆ ವಿಜಯ್ ಕಿರಣ್ಗೆ ಸಖತ್ತಾಗಿ ಫೈಟ್ ಮಾಡ್ತಿದ್ದಾರೆ. ರೌಡಿಗಳೆಲ್ಲರೂ ಕೂಡ ಅವನ್ನ ಅಟ್ಯಾಕ್ ಮಾಡ್ತಿದ್ದಾರೆ. ಅದು ಎಲ್ಲದರ ನಡುವೆ ಪೊಲೀಸವರ ಎಂಟ್ರಿ ಆಗುತ್ತೆ. ಪೊಲೀಸವರ ಎಂಟ್ರಿ ಆಗೋದ್ರ ಜೊತೆಗೆ ಕಿರಣ್ನ ಸಾಕ್ಷಿ ಸಮೇತ ರೆಡ್ ಹ್ಯಾಂಡಾಗಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಫೈನಲಿ ಒಂದು ಕೆಟ್ಟ ನಡವಳಿಕೆಗೆ ಅಂತ್ಯ ಕಾಣ್ತು ಅಂತ ಹೇಳ್ಬಹುದು. ಫೈನಲಿ ಮೂರ್ನಾಲ್ಕು ವರ್ಷಗಳ ಮೆಗಾ ಸೀರಿಯಲ್ಗೆ ಬಿಗ್ ಎಂಡಿಂಗ್ ಸಿಗ್ತಾ ಇದೆ. ಬಟ್ ಭಾನುಮತಿ ಸೂರ್ಯಪ್ರಕಾಶ್ ಅಂತ್ಯದೊಂದಿಗೆ ಗೀತಾ ವಿಜಯ ಒಂದು ಹೊಸ ಜೀವನ ಶುರುವಾಗ್ತಿದೆ. ಹಾಗಿದ್ರೆ ಈ ಒಂದು ಕತೆ ಹೇಗಿತ್ತು ಅನ್ನೋದನ್ನ ಮುಂದೆ ತಿಳ್ಕೊಳಕ್ಕಾಗೋದಿಲ್ಲ. ಬಟ್ ನಿಮ್ಮ ಕಮೆಂಟ್ಸ್ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.